Friday evening. ನನ್ನ ಮಗಳು ಇವತ್ತು ಹೊಸ ಟ್ಯೂಷನ್ಗೆ ಹೋಗ್ತಾಳೆ. ಯಾಕಂತಂದರೆ ಹಳೆ ಟ್ಯೂಷನ್ ಅವರು ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಹೊಸ ಟ್ಯೂಷನ್ಗೆ ಹಾಕಿದ್ದೀನಿ. ಈ ಟ್ಯೂಷನ್ ಎಲ್ಲನಪ್ಪ ಬೆನಿಫಿಟ್ ಅಂತಂದರೆ ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಂಬಂದು ಬಿಡ್ತಾರೆ. ಹಾಗೆ ಎಜುಕೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನನಗೆ ಅಲ್ಲಿ ಓಕೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಅಲ್ಲೇ ಹಾಕಿದ್ದೀನಿ. ನಾನು 3 ಡೇಸಿಂದ ಬಟ್ಟೆ ವಾಶ್ ಮಾಡಬೇಕು ಅಂದ್ಕೊತಿದ್ದೆ. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾನೇ ಇರ್ತಿತ್ತು. ಹಾಗಾಗಿ ನಾನು ಇವತ್ತು ಸ್ವಲ್ಪ ಬಿಸಿಲು ಬರೋದ್ರಿಂದ ಇವತ್ತು ಸ್ವಲ್ಪ ಬಟ್ಟೆ ವಾಶ್ ಮಾಡಿದ್ದೀನಿ. ನಾನು ಯಾವುದೇ ವಾಷಿಂಗ್ ಮಿಷಿನಲ್ಲಾಗಲಿ ಎಲ್ಲೂ ವಾಶ್ ಮಾಡಲ್ಲ, ನಾನು ಹ್ಯಾಂಡ್ ವಾಶೇ ಮಾಡ್ತೀನಿ. ನನಗೆ ಅದೇ ಇಷ್ಟ ಆಗುತ್ತೆ. ಲೈಟಾಗಿ ನನಗೂ ಸ್ವಲ್ಪ ಫೀವರ್ ಬಂದುಬಿಟ್ಟಿತ್ತು. ನನ್ನ ವಾಯ್ಸ್ ಕೂಡ ಚೇಂಜಸ್ ಆಗಿದೆ. ಸೊ ನೀವು ಕೇಳ್ಬೋದು. ಸೊ ಇವತ್ತೇನಾದರೂ ಸಾಂಬಾರು ಮಾಡ್ಕೊಂಬರೋಣ ಅಂತ ಬಸ್ಸಾಂಬಾರು ಮಾಡಿ ತುಂಬಾ ದಿನ ಆಗಿತ್ತು. ಸೊ ಹಾಗಾಗಿ ನಾನು ಬಸ್ಸಾಂಬಾರು ಮಾಡ್ತಿದ್ದೀನಿ. ಒಂದು ಕುಕ್ಕರ್ಗೆ ಅರ್ಧ ಕಪ್ ಆಗುವಷ್ಟು ಹೆಸರು ಕಾಳು, ಅರ್ಧ ಕಪ್ ಆಗುವಷ್ಟು ಬೇಳೆ, ಹಾಗೆ ಬೇಳೆಗೆ ಮತ್ತು ಕಾಳಿಗೆ ಕಾಂಬಿನೇಷನ್ ಆಗಿ ಹೀರೆಕಾಯಿ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಸೊಪ್ಪು ತೊಗೋಬೋದು, ಇಲ್ಲ ಅಂತಂದರೆ ಎಲೆಕೋಸು ತೊಗೋಬೋದು. ಹಾಗೆ ಹೀರೆಕಾಯಿನೆಲ್ಲ ಚೆನ್ನಾಗಿ ಕಟ್ ಮಾಡಿಕೊಂಡು ಕುಕ್ಕರಿಗೆ ಬೇಳೆ ಹೀರೆಕಾಯಿನೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಹಾಗೆ 2 ವಿಸಿಲ್ ಕೂಗಿಸ್ಕೊಂಬಂದು ಬಸ್ಕೊಂಡು ಸೈಡಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, 3 ಟೊಮೊಟೊ, ಖಾರದ ಪುಡಿ, ಹಾಗೆ ಬೆಂದಿರುವಂಥ ಕಾಳನ್ನ ಹಾಕಿ ಫೈನ್ ಪೇಸ್ಟ್ ಮಾಡಿಕೊಂಡು ಹಾಗೆ ಆ ನೀರಿಗೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬರ್ಸ್ಕೊತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಹುಣಸೆಹಣ್ಣು ಹುಳಿ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಮುದ್ದೆ ಕೂಡ ಮಾಡ್ಕೊಂಬರೋಣ ಅಂತ ಅದ್ರ ಜೊತೆಗೆ ಮುದ್ದೆ ಪಾತ್ರೆ ಇಟ್ಟು 2 ಲೋಟ ಆಗುವಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು, ಸ್ವಲ್ಪ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದು ಕುದಿ ಬಂದಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಹಾಗೆ ಬೇಯೋಕ್ಕೆ ರೆಡಿ ಮಾಡಿಕೊಂಡೆ. ಸೊ ಈಗ ಬೆಂದಿದೆ. ಸೊ ನಾನು ಆ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ಹಾಗೆ ಮುದ್ದೆ ಕೋಲನ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಟ್ಟೆ ತಗೊಂಡು ಆದಷ್ಟು ಕೆಳಗಡೆ ತಿರುಗಿಸ್ಕೊಳ್ಳೋದ್ರಿಂದ ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಮೇಲ್ಗಡೆ ತಿರುಗಿಸ್ಕೋತೀನಂತ ಅಂದರೆ ಅದು ಅಷ್ಟು ನೀಟಾಗಿ ಬರಲ್ಲ. ಸೊ ನೀವು ಕೆಳಗಡೆ ಕುತ್ಕೊಂಡು ಮುದ್ದೆ ಕೋಲನ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಹಾಗೆ ನಾನು ಒಗ್ಗರಣೆ ಕೂಡ ಕೊಟ್ಕೊಂಡ್ಬಿಟ್ಟೆ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಣಮೆಣ್ಸಿನ್ಕಾಯಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಒಗ್ಗರಣೆ ಕೂಡ ಕೊಟ್ಕೊಂಡ್ಬಿಟ್ಟೆ. ನಾನು ಬೆಂದಿರುವಂಥ ಕಾಳಿಗೆ ಒಂದು ದೊಡ್ಡ ಸೈಜ್ ಆಗುವಷ್ಟು ಈರುಳ್ಳಿ, ಹಾಗೆ ಸ್ವಲ್ಪ ಎಣ್ಣೆ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನನಗಂತೂ ನನ್ನ ಹಸ್ಬೆಂಡ್ಗಂತೂ ಬಸ್ಸಾಂಬಾರು ಅಂದರೆ ತುಂಬಾ ಇಷ್ಟ. 2-3 ದಿನ ಆದರೂ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಬಸ್ಸಾಂಬಾರು. ಬಸ್ಸಾಂಬಾರು ಯಾರಿಗ್ಯಾರಿಗೆಲ್ಲ ಇಷ್ಟ ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಿಲ್ಲ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.